Madhugiri taluk Dodderi ಕವಣದಾಲ ಗ್ರಾಮ, ಕವಣದಾಲ ಪಂಚಾಯತಿ. ಅದೇ ನಾವು ರಾತ್ರಿ ಸಾಯಂಕಾಲ ನೈಟು ಎಂಟು ನಲ್ವತ್ತರಂಗೆ ಪೂಜೆ ನಡೀತಿತ್ತು ಶ್ರೀ ರಾಮ ರಾಮಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ. ಆ ಪೂಜೆಗೆ ಅಂತ ಹೋದಾಗ, ಪೂಜೆ ಮಾಡ್ಸಕ್ಕಂತ ಹೋದಾಗ ಹಣ್ಣು ಕಾಯಿ ಹೂವು ಎಲ್ಲ ತಗೊಂಡು ಹೋದಾಗ ಅಲ್ಲಿ ದೇವಸ್ಥಾನದ ಒಳಗಡೆ ಹೋಗಿದ್ದೆ ಪೂಜೆ ಮಾಡ್ಸೋಣ ಅಂತ. ನೀನ್ ದೇವಸ್ಥಾನದ ಒಳಗಡೆ ಬರಂಗಿಲ್ಲ, ಯಾರು ನಿಮಗೆ ಒಳಗೆ ಬಿಟ್ಟವರು ಹಂಗೆ ಹಿಂಗೆ ಅಂತ ಹೇಳಿ ಏಕವಚನದಾಗೆ ಅಮ್ಮ ಅಕ್ಕ ಅಂತ ಬೈದು.
ಹ್ಞೂ ಹಂಗಾರೆ ನಾನು ಒಳಗೆ ಹೋಗಂಗಿಲ್ವಾ? ನೀವೇ ಅಣ್ಣ, ನಾನು ಒಳಗೆ ಹೋಗಂಗಿಲ್ವಾ? ನೀನೇ ಅಣ್ಣ, ನಾನು ಒಳಗೆ ಹೋಗಂಗಿಲ್ವಾ?
ನಾವೇನು ಮಾತಾಡಂಗಿಲ್ಲಪ್ಪ ಸ್ವಾಮಿ.
ಇದ್ಯಾವುದು ರಾಮಾಂಜನೇಯ ದೇವಸ್ಥಾನ, ನಾನು ಒಳಗೆ ಹೋಗಂಗಿಲ್ವಾ?
ದೇವ್ರ ಹೆಸರೇ ಗೊತ್ತಿಲ್ಲ ನನಗೆ ಆಕ್ಚುಲಿ.
ಹೇಳಣ್ಣ, ಇನ್ನೊಂದು ತಿರ್ಗಾಣ ಮಾತು ಹೇಳಣ್ಣ.
ಕೆಲಸ ಮಾಡಕ್ಕೆ ನಾನೇ ಮಾಡ್ಕೋಬೋದಪ್ಪ, ಹಿಂಗೆ ಕೊಟ್ಟು ಮಾಡ್ಕೊ.
ಅಲ್ಲ ಹೇಳಣ್ಣ, ದೇವ್ರ ಹೆಸರು ಗೊತ್ತಿಲ್ಲ ಅಂತ.
ಹೋಗ್ಲಿ.
ಅಲ್ಲ ಹೇಳಿದ್ದು ನನ್ನ ಒಳಿ ಅಲ್ಲ ಒಳಗ್ ಹೋಗಿದ್ಕೆ ಒಳಗ್ ಹೋಗಿದ್ದೆ ನಾನು ತಪ್ಪು ಅಂತಂದ್ರೆ ಇವಾಗ ಹೇಳ್ರಿ ಅದೇನು
ಒಂದಿನ ಒಬ್ರಿಗೆ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು.
ಹೇಳಿ, ಅದೇ ಏನ್ ಅರ್ಥ ಮಾಡ್ಕೋಬೇಕು ಅಂತ.
ಇದು ಹಿಂಗ್ ಬಂದ್ ಮಾಡ್ಕೊಂತ ಮಾಡ್ಕೊ ಹೋಗ್ಲಿ ಹೋಗ್ಲಿ.
ಆಯ್ತು, ಅದೇನ್ ಮಾಡ್ಕಂತಾರೆ ಮಾಡ್ಕೋರಿ.
ನಾನು ಮಾಡಕ್ ಹೋಗಲ್ಲಪ್ಪ.
ನಾನ್ ನಾನು ಏನು ಮಾಡಕ್ಕಲ್ಲ,
ನೀನ್ ಮಾಡಕ್ ಬಂದಿರೋದು.
ನಾನ್ ಮಾಡಕ್ ಬಂದಿಲ್ಲ, ನಾನು ಮಾಡ್ಸ್ಕೊಂಡು ಹೋಗ್ ಬಂದಿಲ್ಲ.
ಯಾರನ್ನ ಬಂದಿದ್ರೆ ಯಾರನ್ನ ಬಂದಿದ್ರೆ ಯಾರನ್ನ ಬಂದಿದ್ರೆ
ಏನಣ್ಣ ಅಂದೆ? ಅಲ್ಲಿ
ಹೋಗ್ಬೇಡ ಕಣ, ಪೂಜೆ ಮಾಡ್ಕೊ ಇಲ್ಲೇ ಇದ್ದು ಹೋಗ.
ಏನು ಕಣ ಒಳಗೆ ಹೋಗಂಗಿಲ್ಲ ನಾನು. ಅದೇ ನಾನು ಏನು ಕೊಳಕ್ ಹೋಗಂಗಿಲ್ಲ ಹೇಳು.
ಹೋಗ್ಬೇಡ, ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗು.
ಎಂದಾನ ಒಯ್ದ್ರೇನಾ ನಿಮ್ಮ ಯಾರನ್ನ ಎಂದಾನ ಬಂದಿದ್ರೆ?
ನಮ್ಮ ಹೋಗ್ಯಾರೋ ಬಿಟ್ಟವ್ರೋ ನನಗೆ ಗೊತ್ತಿಲ್ಲ. ಇಲ್ಲಿ ನಾನ್ ಬಂದಿದ್ದೀನಿ, ನನಗೆ ಪೂಜೆ ಮಾಡ್ಕೊಡ್ಬೇಕು ಅಷ್ಟೇ.
ಪೂಜೆ ನೀನ್ ಮಾಡ್- ನಾವ್ ಮಾಡ್ಕೊಡಲ್ಲ ಅಂತಂದಿದ್ದೆ.
ಸೊ ಅದೇ ಒಳಗೆ ಏನಕ್ಕೆ ಬರಂಗಿಲ್ಲ? ನಿನ್ನಂಗೆ ನಾವು ತಾನೇ, ನಿನ್ನಂಗೆ ನಾನು ಒಬ್ಬ ಮನುಷ್ಯ ತಾನೇ.
ನಿಮ್ಮ ಏರಿಯಾ ರಕ್ತ ಒಂದು, ನಮ್ಮ ಏರಿಯಾ ರಕ್ತನೂ ಒಂದೇ.
ಅಲ್ವೇ ಅಣ್ಣ? ಮತ್ತೆ ಮತ್ತೆ ಅವನು ಒಳಗಿಂದ ಯಾಕೆ ನೀನು ಕರ್ಸುದು ನನ್ನ?
ಅವ್ರು ಏನು ಹಿಡ್ಕೊ ಒಳಪಟ್ಟೆ ಹಿಡ್ಕೊಂಡೆ ಕರ್ಕೊಂಡ್
ಒಳಪಟ್ ಹಿಡ್ಕೊಂಡ್ ಕರ್ದಿಲ್ಲ, ಗೌರವವಾಗಿ ಕರೆದ್ರು. ಏನು ಕರೆದ್ರು ಹೇಳ್ರಿ, ಅದ್ನ ಹೇಳ್ರಿ. ಹ್ಮ್ ನೀನೇ ಕರ್ದಿದ್ದು, ನೀನೇ ಕರ್ದಿದ್ದು ಹೇಳು. ಹ್ಮ್ ಹ್ಮ್ ಹೊರಗೆ ಏನು ಕರ್ದೆ? ನಿಮ್ ನಿಮ್ ಜನ ಎಲ್ಲ ಒಳಗೆ ಕುಂತಿದ್ರು ತಾನೇ, ನನ್ನೇ ಯಾಕೆ ಕರ್ದೆ ಟಾರ್ಗೆಟ್ ಮಾಡಿ ನೀನು?
ಇವಾಗ ನಿಮ್ಮ ಯಾರನ್ನ ಮಾಡ್ಕೊ ಹೋಗ್ರತ್ತ.
ನಮ್ಮ
ಬೀಗ ನೀನ್ ಕೊಡ್ತಿ ಮಾಡ್ಕೊ
ನನ್- ನಾನ್ ಪೂಜೆ ಮಾಡಕ್ಕಾಗಲ್ಲ.
ಎಂದಾನ ಬಂದಿದ್ರೆ ನಿಮ್ಮ ಯಾರನ್ನ?
ಯಾರ್ ಬಂದಾರೋ ಬಿಟ್ಟಾರ ನನಗೆ ಗೊತ್ತಿಲ್ಲ, ನಾನ್ ಬಂದಿದ್ದೀನಿ ತಾನೇ. ಮಾತಾಡ್ರಿ, ಆಯ್ತು ಮಾತಾಡ್ರಿ. ನೀನ್ ಯಾರು ಮಾಡೋಣ ಕರ್ದಿದ್ದು? ಬೆಳಗಿನ ಬೆಳಗ್ಗೆ ಬೆಳಿಗ್ಗೆ ನೋಡ್ತೀನಿ ನಿನ್ನ.
ನೀನು ಒಳಗೆ ಹೋಗ್ತಲ್ಲ ನೀನು.
ದೊಡ್ಡ ತಗೊಂಡ್ ಮಾಡಿ.
ನೀ ಸಾಕು, ನನ್ ಫೋನ್ ನನಗೆ ಸಾಕಣ. ಸಮಸ್ಯೆ ಬೇಡ, ಪೂಜೆ ಮಾಡ್ಕೊಂಡ್ ಕೊಡ್ರಿ ನನ್ಗೆ ಅಷ್ಟೇ. ಏ ಬೇಡ, ನೀನ್ ಮಾತಾಡ್ಬೇಡ.
ಪೂಜೆ ಮಾಡ್ಕೊಡಲ್ಲ, ನಿನ್ನ ಒಳಗ್ ಬಂದೆ, ಒಳಗ್ ಬಂದೆ ನಾನು.
ಇಷ್ಟ ದಿನ ಬಂದಿರೋದ್ ಬೇಡ ನನಗೆ. ಇವತ್ತು ಬಂದ್ ನಾನು
ಏನ್ ನಡೀತೈತೆ, ಏನ್ ನಡೀತೈತೆ?
ಹಿಂದ್ಲು ಕಾಲದ್ದು ಸ್ವಾತಂತ್ರ್ಯ ಬರೋದ್ಕಿಂತ ಮುಂಚೆ ಮಾತಾಡ್ಬೇಡ್ರಿ. ಅಂಬೇಡ್ಕರ್ ಸಂವಿಧಾನ ಬರ್ದಿರೋದ್ರಿಂದ ಈ ಕಡೆ
ಅಲ್ಲಿಗೆ ಹೋಗ್ಬೇಕಟ್ಟೆ. ಎಲ್ಲಾರ್ಗೆ ಒಂದೊಂದ್ ಫೀಡ್ ಇರ್ತೈತೆ, ಅವ್ರು ಅಲ್ಲಿಂದ
ಸುಮ್ನೆ ಹೋಗ, ನಿನ್ ನಡೆಯೋದಲ್ಲ.
ನಾನು ಕಣಲಿ.
ನಿಂದೆ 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 ನಡೆಯೋದು. ನಿಮಗೆಲ್ಲ ಹೇಳ್ತೀನಿ ಹೋರಿ, ಆಯ್ತು ಪೂಜೆ ಮಾಡು. ಇದ್ರೊಳಗಡೆ ಹೋಯ್ತೀನಿ ಅಣ್ಣ, ಇವರೆಲ್ಲ ತಳ್ತಾರ ಆಚೆ. ಅವ್ನ ಯಾರ ಶಿವಾನಂದ್, ಶಿವಾನಂದ ಅಂದ್ರೆ ಯಾರಣ್ಣ? ಬಂದು ಕರೀತಾನೆ, ಒಳಗೆ ಯಾಕೆ ಹೋದೆ ನೀನು ಅಂತ. ಇವ್ರ ಜನ ಎಲ್ಲ ಒಳಗೆ ಕುಂತಾರೆ, ನಾನೇನು ಒಳಗೆ ಹೋಗ್ಬಾರ್ದು?
ಅದಕ್ಕೆ ಕಣೋ, ನೀವು ಬೀಗ ಹಾಕಿ ಮಾಡ್ಕೊ ಹೋಗ್ರಿ ಅಂತ ಅಲ್ಲಿ ಹೇಳ್ತಿರೋದು.
ನೀವು ಪೂಜೆ ಮಾಡ್ಬೋದು, ನಾನು ಪೂಜೆ ಮಾಡಂಗಿಲ್ವಾ? ನಾನು ಎಲ್ಲ ಸ್ನಾನ ಮಾಡ್ಕೊಂಡು
ನಡೆಯದ್ ಬಂದು ಇವಾಗ ಇಷ್ಟೊಂದು ತರ್ಬಾರ್ದು ನೀವು.
ನಾ ಅಲ್ಲ, ನಾನು ನಿಮ್ಮಂಗೆ ಮನುಷ್ಯ ತಾನೆ,
ನಡೆಯದ್ ಬಂದು
ನಾವೇನ್ ಮಾಡಲ್ಲ.
ಒಳಗ್ ಬರ್ಬೋದಂತ ಒಳಕ್ಕೆ. ಅಣ್ಣ, ನೀನ್ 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 ಸುಮ್ನಿರು, ನೀನ್ ಮಾತಾಡ್ಬೇಡ ಒಂದ್ ನಿಮಿಷ, ನೀನ್ ಸುಮ್ನಿರ ಅಣ್ಣ.
ನಾನು ಹೇಳ್ತೀನಿ ಕೇಳಪ್ಪ.
ಹ್ಞೂ ಹೇಳಣ್ಣ. ಹ್ಞೂ ಹ್ಞೂ ಇವ್ರು ಗೌಡ್ರು, ನಾನು ಮಾದಿಗ, ನಾನು ದಲಿತ.
ಅವರು ಗೌಡ್ರು. ನಾನು ಅದನ್ನ ಕೇಳ್ತಾ ಇಲ್ಲ, ನೀನು ಯಾಕೆ?
ಹ್ಮ್ ನೀನೇ ನೀನೇ ಕರ್ದಿರೋದು ನನ್ನ ಆಚೆ ಆಚೆ ಬಾ ಅಂತ ನೀನೇ ಕರ್ದಿರೋದು. ನಿನಗ್ ಬೆಳಗಿಗೈತಿ.
ಊರಪ್ಪ ಆಯ್ತಪ್ಪ, ಬೆಳಿಗ್ಗೆ
ಬೆಳಗ್ಗೆ ಈಗಲೇ
ಮಾತಾಡ್ರಿ, ಮಾತಾಡ್ರಮ್ಮ, ಮಾತಾಡ್ರಮ್ಮ, ಅದೇನ್ ಮಾತಾಡ್ತಾರ ಮಾತಾಡ್ರಿ.
ಅದ್ ಯಾರ್ಯಾರನ್ನು ಕರ್ಸ್ಕೆ ಕರ್ಸು.
ಏ ಕರ್ಸ್ತಾ ನಿನ್ ಕೈ ನೋಡಕ ಸುಮ್ಮ ಕುಕ ಸುಮ್ನಿರು.
ನೀನ್ ನೀನ್ ಇರ್ಬೇಕು, ಮಡಿಯಕ್ ಹೋಗಲ್ಲಣ್ಣ.
ಗೌಡ್ರೆ,
ನನಗ್ ದೇವಸ್ಥಾನ ಪೂಜೆ ಮಾಡ್ಕೊಡ್ಲಿ. ನಾನೇ ಬೇರೆ ಈ ಊರಾಗೆ ಈ ಊರಾಗ ಹುಟ್ಟು ಬೆಳ್ದಿಲ್ವ ನಾನು?
ಏನು ಈ ಊರಾಗ
ದೇವಸ್ಥಾನಕ್ಕೆ ನಾನ್ ವಂತಿಗೆ ಕೊಟ್ಟಿದ್ದೀನಿ, ನಾನ್ ಕೊಟ್ಟಿದ್ದೀನಿ, ನನ್ ಮನೆಯಿಂದ ನಾನ್ ಕೊಡ್ತಿದ್ದೀನಿ, ಮತ್ತೆ ಎಲ್ಲ ಕೊಟ್ಟಿರ್ತಾನೆ.
ಎಲ್ಲಾರು ಕೊಟ್ಟವ್ರು ಇವಾಗ
ಮತ್ತೆ ನೀವ್ ಹೋಗ್ಬೋದು, ನಾವ್ ಹಂಗಿಲ್ವೇ?
ಏ ಮೊದ್ಲಿಂದ
ಏ
ಏ
ಹೋಗಿಲ್ವಲ್ಲ, ಯಾವ ನಾನು ಅರ್ಥ ಆಗೈತೆ ನಿಮ್ಗೆ?
ಹಾ, ಮತ್ತೆ ಎಲ್ಲ ಕೊಟ್ಟವ್ರೆ, ಮತ್ ನೀವ್ ಒಳಕ್ ಹೋಗ್ಬಾರ್ದು.
ಮೊದ್ಲಿಂದ ಹೋಗೈತಾ? ಮೊದ್ಲಿಂದ ಹೋಗೈತ ಹೇಳು.
ಏ ಮೊದ್ಲಿಂದ ಏನ್ರಿ ನೀ- ಏನ್ರಿ ಮೊದ್ಲಿಂದ?
ಮೊದ್ಲಿಂದ ಯಾರು ಒಳಕ್ ಹೋಗ್ಯಾರ?
ಇಲ್ಲ,
ಒಳಕ್ ಯಾರ?
ಹಂಗಾರೆ ನಿಮ್ಮಲ್ಲಿ ಸಂವಿಧಾನ ಬಲಿಲ್ವಾ?
ಹಾ?
ಎಲ್ಲ
ದೇವ್ರ ಪೂಜೆಗೆ ಅಂತ ಬಂದವನಂತೆ ಸರಿನಾ?
ಅಲ್ಲ, ಮೊದ್ಲಿಂದ ಯಾರನ ಹೋಗ್ಯಾರ?
ಮಾ ಎಲ್ಲ ಮಾತಾಡ್ಬೇಕು, ಎಲ್ಲ ಕಾಣ್ಬೇಕು.
ಹಾ, ಮಾಡ್ಕ ಮಾಡ್ಕೊಂಡ್ರೆ ಏನು ಇದಾಗ?
ಪೂಜೆಗೆ ಅಂತ ಬಂದವನ ಒಳಗಡೆ ಅತ್ತಪ್ಪ.
ಇಲ್ಲಿ ಎಲ್ಲಾರು ಇಲ್ಲಿ ಇಲ್ಲಿಂದಲೇ ಇಷ್ಟೇನೆ ನಾವು ಇರ್ತಿದ್ವು ಇಷ್ಟಿದ ನಿಮ್ಮರೆಲ್ಲಾನು.
ಇವಾಗ ಹುಡ್ಗ ಬಂದವನ್ ಬಿಡಿ, ಬಂದ್ರೆ ಏನ್ ತಪ್ಪಾಗುತ್ತೆ?
ಏನಲ್ಲ, ಅದೇ ಬರಬಾರ್ದು.
ಎಲ್ಲರಿಗೂ ಒಂದೇ ತಾನೆ.
ಏನು ತಪ್ಪಾಗಲ್ಲ. ಎಲ್ಲಿ ಯಾರ್ಯಾರಿಗೆ ಎಲ್ಲೆಲ್ಲಿ ಯಾರ್ಯಾರಿಗೆ ಎಲ್ಲೆಲ್ಲಿ
ಇವಾಗ ಸಿಡಿದ್ರಗಾಲಾಗ ಇದೇ ತರ ಆಗ್ತಿತ್ತು, ಅಲ್ಲಿ ತಪ್ಪವ್ರೆ. ಆಂಜನೇಯ ದೇವಸ್ಥಾನ ನಾನು ಹೋಗಿದ್ದೀನಿ, ಸಿಡಿದ್ರಗಾಲ ಒಳಗೆ ಹೋಗಿದ್ದೀನಿ, ಇಲ್ಲೇನಕ್ ಬರ್ಬಾರ್ದು?
ಅದಕ್ಕೆ
ಅಣ್ಣ, ಇವಾಗ
ಅದಕ್ಕೆ ಕಣೋ.
ಅಲ್ಲಿರೋ ದೇವ್ರ ಬೇರೆ, ಇಲ್ಲಿರೋ ದೇವ್ರ ಬೇರೆನಾ?
ಯಾಕಣ ಹೇಳಿ ಮಾತಾಡಿ.
ಏ ಅಲ್ಲಿರೋ ದೇವ್ರ ಬೇರೆ, ಇಲ್ಲಿರೋ ದೇವ್ರ ಬೇರೆನಾ?
ಗೊತ್ತಿಲ್ಲಪ್ಪ ನನಗೆ, ಹಂಗ್ ಗೊತ್ತಿಲ್ಲ. ನಾನು ಇಲ್ಲಿ ಯಾಕೆ ಬರ್ಬೇಕಾಯ್ತು?
ಮತ್ತೆ ಹೇಳ್ರಿ ಹೇಳ್ರಿ.
ಅಲ್ಲೇ ಹೋಗಿ ಪೂಜೆ ಮಾಡ್ಕೊಂಡ್ ಬರ್ಬಾರಾಯ್ತು.
ಹಾ.
ಈ ವಿಚಾರದಲ್ಲಿ ನಿಮ್ಮ ಹಿರಿಯವರು ಏ ನವೀನ ಅವನ ಹೆಸರೇನು?
ಇಲ್ಲ ಸರ್, ಗೊತ್ತು. ಸ್ವಾಮಿ.
ಸ್ವಾಮಿನಾಥನ್. ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಗೊತ್ತಾ?
ಗೊತ್ತಿಲ್ಲ ಸರ್.
ಬೇರೆ ಏನು ಮಾತಾಡಿಲ್ಲ ಅಲ್ವಾ ನಿಮಗೆ?
ಇಲ್ಲ ಸರ್.
ಈ ದೇವಸ್ಥಾನಕ್ಕೆ ನಿಮ್ಮ ಎಂಟ್ರಿ.